ನನ್ನ ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು SP Naik. ಎಂದಿನಂತೆ ದಿನಾಂಕ 25 ಮೇ 2024 ಸೋಮವಾರ. ಇವತ್ತಿನ ಶುಭೋದಯ ಏನಪ್ಪಾ ಅಂದರೆ, ಇವತ್ತು ಬೆಳಗ್ಗೆ ನನಗೊಬ್ಬ ವ್ಯಕ್ತಿ ಕೇಳಿದ ಪ್ರಶ್ನೆ ಏನಪ್ಪಾ ಅಂದರೆ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬರನ್ನು ಕಾಡುವ ಸಮಸ್ಯೆ ಯಾವುದು ಅಂತ. ನನ್ನ ಅನುಭವ ಹೇಳುತ್ತೆ ಆ ಸಮಸ್ಯೆ ಚಿಂತೆ ಅಂತೇಳಿ. ಹೇಗೆ ಅಂತೀರಾ? ಹುಟ್ಟಿದ ಮಕ್ಕಳಿಂದ ದೊಡ್ಡವರಾದ ಮೇಲೆ ಶಾಲೆಗೆ ಹೋಗಬೇಕಲ್ಲ ಎನ್ನುವ ಚಿಂತೆ, ಶಾಲೆಗೆ ಹೋದ ಮೇಲೆ ಪರೀಕ್ಷೆ ಬರೆದು ಪಾಸ್ ಆಗಬೇಕಲ್ಲ ಅನ್ನುವ ಚಿಂತೆ, ಫೇಲ್ ಆದವರು ಪಾಸ್ ಆಗಲೇಬೇಕು ಎನ್ನುವ ಚಿಂತೆ, ಪಾಸ್ ಆದವರು ಕೆಲಸ ಸಿಗಲಿಲ್ಲವಲ್ಲ ಎನ್ನುವ ಚಿಂತೆ, ಕೆಲಸ ಸಿಕ್ಕ ಮೇಲೆ ಮದುವೆ ಆಗಬೇಕಲ್ಲ ಎನ್ನುವ ಚಿಂತೆ, ಮದುವೆ ಆದ ಮೇಲೆ ಮಕ್ಕಳಾಗಲಿಲ್ಲ ಎನ್ನುವ ಚಿಂತೆ, ಮಕ್ಕಳಾದ ಮೇಲೆ ಶಾಲೆಗೆ ಸೇರಿಸಬೇಕಲ್ಲ, ಯಾವ ಶಾಲೆಗೆ ಸೇರಿಸಬೇಕು ಎನ್ನುವ ಚಿಂತೆಯಾದರೆ ಆ ಮಕ್ಕಳು ದೊಡ್ಡವರಾದ ಮೇಲೆ ನಮ್ಮನ್ನೇ ಅನಾಥಾಶ್ರಮಕ್ಕೆ ಸೇರಿಸುತ್ತಾರಲ್ಲ ಎನ್ನುವ ಚಿಂತೆ. ಇದು ಕಲಿಯುಗದ ಪ್ರತಿಯೊಬ್ಬ ಜನರಲ್ಲಿ ಹುಟ್ಟಿನಿಂದ ಸಾಯೋವರೆಗೂ ಕಾಡುವ ಚಿಂತೆ. ಅದಕ್ಕೆ ಹೆಚ್ಚು ಚಿಂತೆ ಮಾಡದೆ, ಮುಂದಿನ ಭವಿಷ್ಯವನ್ನು ಯೋಚನೆ ಮಾಡದೆ ಇರುವಷ್ಟು ಜನ ಚೆನ್ನಾಗಿ ಸಂತೋಷವಾಗಿ ಸುಖವಾಗಿ ಇರಲಿ ಅನ್ನೋದು ನನ್ನ ಕಿವಿ ಮಾತು. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.